ಬೈಲಹೊಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಿರಿಯಾಳ್ ಕೆಬಿ ಗ್ರಾಮದಲ್ಲಿ ಸಣ್ಣ ಹಣಕಾಸಿನ ವಾದ ವಿವಾದದ ಹಿನ್ನೆಲೆಯಲ್ಲಿ ನಡೆದ ಘರ್ಷಣೆಯಲ್ಲಿ ಯುವಕನೊಬ್ಬ ಮೃತಪಟ್ಟಿರುವ ಘಟನೆ ಇಂದು ಮುಂಜಾನೆ ಸಂಭವಿಸಿದೆ. ಮೃತನಾದ ಮಂಜುನಾಥ್ ಗಿರಿಮಲಪ್ಪ ಗೌಡರ್ ಕೂಲಿ ಕೆಲಸ ಮಾಡುತ್ತಿದ್ದು, ಆರೋಪಿ ದಯಾನಂದ್ ಮಲ್ಸರ್ಜ್ ಗುಂಡ್ಲೂರ್ ಕೃಷಿಕನಾಗಿದ್ದಾನೆ. ಮಾಹಿತಿ ಪ್ರಕಾರ ಸುಮಾರು 8 ದಿನಗಳ ಹಿಂದೆ ಆರೋಪಿ ದಯಾನಂದನು ಮೃತನಿಗೆ 2000 ಹಣ ನೀಡಿದ್ದನು. ನಿನ್ನೆ ರಾತ್ರಿ ಸುಮಾರು 8:30ರಿಂದ 8:40ರ ಸುಮಾರಿಗೆ ಗಿರಿಯಾಳ್ ಗ್ರಾಮದ ವಿಠಲ್ ದೇವಸ್ಥಾನ ಹತ್ತಿರ ಹಣ ವಾಪಸ್ ಕೇಳಿದಾಗ ಮೃತ ಮಂಜುನಾಥ್ ಆರೋಪಿ ಹಾಗೂ ಅವನ ತಂದೆ ತಾಯಿಗೆ ಅವಾಚ್ಯವಾಗಿ ಬೈದಿದ್ದನೆಂದು ತಿಳಿದುಬಂದಿದೆ. ಈ ಘಟನೆಯಿಂದ ಆಕ್ರೋಶಗೊಂಡ ಆರೋಪಿ ಇಂದು ಮುಂಜಾನೆ ಸುಮಾರು 7:45ರ ಸುಮಾರಿಗೆ ಗಿರಿಯಾಳ್ ಕೆಬಿ ಗ್ರಾಮದ ಓಬಳೆಪ್ಪ ಅಜ್ಜನ ಗುಡಿ ಕಮಾಂಡ್ ಹತ್ತಿರ ಮೃತನೊಂದಿಗೆ ಮತ್ತೆ ವಾಗ್ವಾದಕ್ಕೆ ಇಳಿದು ಕೈಯಲ್ಲಿ ಇದ್ದ ಕುಡುಗೋಲಿನಿಂದ ಮೃತನ ಎಡಗಾಲಿನ ಮೊಣಕಾಲು ಕೆಳಭಾಗದಲ್ಲಿ ಹಿಂಬದಿಯಿಂದ ಹೊಡೆದಿದ್ದಾನೆ. ಇದರಿಂದ ಗಂಭೀರವಾಗಿ ಗಾಯಗೊಂಡ ಮಂಜುನಾಥ್ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಸ್ಥಳಕ್ಕೆ CPI Pramod Eligar, crime PSI Gururaj Kalaburagi, FY Mallur ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ತನಿಖೆ ನಡೆಸಿದ್ದಾರೆ. ಆರೋಪಿ ಬಂಧನದಲ್ಲಿದ್ದಾನೆ. ಪ್ರಕರಣ ದಾಖಲಾಗಿದ್ದು ಮುಂದಿನ ತನಿಖೆ ನಡೆಯುತ್ತಿದೆ.